ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಹೋದ್ ಕ್ಲಾಸ್ನಲ್ಲಿ ಶಬ್ದ ಈ ಒಂದು ಪಾಠವನ್ನ ಮಾಡ್ತಾ ಹೋಗ್ತಾ ಇದ್ವಿ. ಆ ಭಾಗ ಒಂದರ ಕೊನೆಯ ಪಾಠ ಇದು ಅಂತ ಆದ್ರೂ ಹೇಳ್ಬಹುದು ನಾವು. ಈ ಶಬ್ದದ ಕೊನೆಯ ಹಂತಕ್ಕೆ ನಾವು ಬಂದು ತಲುಪಿದ್ದೀವಿ. ಅದೇ ಗದ್ದಲ ಮತ್ತು ಸಂಗೀತ. ಗದ್ದಲ ಗದ್ದಲ ಅಂದ ತಕ್ಷಣ ಏನ್ ನೆನಪಾಗತ್ ನಿಮ್ಗೆ? ಕಿವಿಗೆ ಹಿತಕರ ಅಲ್ದೇ ಇರುವಂತಹ ಶಬ್ದಗಳು ಅಲ್ವಾ? ಅದು ಕೂಡ ಸೌಂಡೇ, ಆದ್ರೆ ಕಿವಿಗೆ ಅಷ್ಟೊಂದು ಕರ್ಣಾನಂದವನ್ನ, ಕರ್ಣ ಅಂದ್ರೆ ಕಿವಿ, ಹೆಸರಲ್ಲ, ಹೆಸರು ಹೌದು, ಕರ್ಣ ಅಂದ್ರೆ ಕಿವಿ ಅಂತ, ಕರ್ಣಗಳಿಗೆ ಕಿವಿಗಳಿಗೆ ಆನಂದವನ್ನ ತಂದು ಕೊಡದೆ ಇರುವಂತಹ ಶಬ್ದಗಳನ್ನ ನಾವು ಗದ್ದಲ ಅಂತ ಕರಿತೀವಿ. ಈಗ ಉದಾಹರಣೆಗೆ ನಿಮ್ಮ ಬೆಳಗ್ಗೆ ಸ್ಕೂಲು ಶುರು ಆಗಕ್ಕಿಂತ ಮುಂಚೆ ಹೊಡೆಯುವಂತಹ ಬೆಲ್ ಬಹಳ ಕರ್ಕಶವಾಗಿ ಕೇಳಿಸುತ್ತೆ ಅಲ್ವಾ? ಇನ್ನು ಬೀದಿಲಿ ಓಡ್ತಾ ಇರ್ತೀರಾ ಅಥವಾ ಮನೇಲಿ ಇರ್ತೀರಾ ಅಥವಾ ಶಾಲೆಯ ಆವರಣದಲ್ಲಿ ಇರ್ತೀರಾ. ಅದೇ ಪಾಠಗಳೆಲ್ಲ ಮುಗ್ದ ಮೇಲೆ ವಾಪಸ್ ಮನೆಗ್ ಹೋಗ್ಬೇಕಾದ್ರೆ ಹೊಡೆಯುವಂತಹ ಬೆಲ್ಲು, ಆ ರಿಂಗಣನೆ ಬಹಳ ಸುಮಧುರವಾಗಿ ಕೇಳಿಸುತ್ತೆ, ಹೌದಾ? ಹೌದಾ? ಓಕೆ. ಈಗ ನಾವು ನಮ್ಮ ಸುತ್ತ ಎಷ್ಟೊಂದ್ ತರದ ಶಬ್ದಗಳನ್ನ ಆಲಿಸ್ತಾ ಇರ್ತೀವಿ. ಶಬ್ದ ಯಾವಾಗ್ಲೂ ಆಹ್ಲಾದಕರವಾಗಿರ್ಬೇಕು ಅಂತ ಏನಿಲ್ಲ ಅಲ್ವಾ? ಕೆಲವೊಂದ್ಸಲ ಶಬ್ದಗಳು ನಮ್ಗೆ ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ಕೆಲವು ಶಬ್ದಗಳು ಕೆಲವು ಹಿತವಾಗಿರುತ್ತೆ, ಇನ್ ಕೆಲವೊಂದು ಹಿತವಾಗಿ ಇರುವುದಿಲ್ಲ. ಒಂದ್ ವೇಳೆ ನಿಮ್ಮ ಮನೆ ಹತ್ರ ಎಲ್ಲಾದ್ರೂ ಕಟ್ಟಡ ನಿರ್ಮಾಣವಾಗ್ತಾ ಇದ್ರೆ, ಬಿಲ್ಡಿಂಗ್ ಆಗ್ತಾ ಇದ್ರೆ ಏನೇನ್ ಶಬ್ದಗಳನ್ನ ಕೇಳಿಸ್ಕೊಂತೀರಾ ಹೇಳಿ? ಏನೇನ್ ಶಬ್ದಗಳನ್ನ ಕೇಳಿಸ್ಕೊಂತೀರಾ? ಬೋರ್ವೆಲ್ ಕೊರಿಯೋದು, ಓಕೆ. ಆಮೇಲೆ ಆ ಒಂದು ಟೈಲ್ಸ್ ಗಳೇನಾದ್ರೂ ಇದ್ರೆ ಟೈಲ್ಸ್ ಗಳನ್ನ ಒಡೆಯೋದು, ಆ ಜಲ್ಲಿ ಕಲ್ಲಿದ್ರೆ ಆ ಬುಲ್ಡೋಸರ್ ಅಲ್ಲಿ ಅವುಗಳನ್ನ ತಿರುಗಿಸುವಂತಹ ಶಬ್ದಗಳು, ಹ್ಮ್ ಆಮೇಲೆ ಈ ಕಂಬಿಗಳಿದ್ರೆ ಅವುಗಳನ್ನ ಇಳಿಸುವಂತಹ ಶಬ್ದಗಳು, ಇವೆಲ್ಲ ನಾವು ಕೇಳ್ತಾ ಇರ್ತೀವಿ, ಹೌದಾ? ಬೇರೆ ಒಂದಿಷ್ಟು ಏನೇನ ಕೇಳಿಸ್ಕೊಂತಾ ಇರ್ಬಹುದು ನೀವು? ಹೀಗೆ ಈ ಬಸ್ಗಳು, ಟ್ರಕ್ಗಳು, ಹಾರನ್ ಶಬ್ದಗಳು ಇವೆಲ್ಲ ಕಿರಿಕಿರಿಯನ್ನ ಉಂಟು ಮಾಡುತ್ತೆ, ಆಯ್ತಾ? ಸೊ ಇವಾಗ ನಿಮ್ ಕ್ಲಾಸ್ ನಲ್ಲೂ ಅಷ್ಟೇ, ಎಲ್ಲಾರು ಬಾಯ್ ಮುಚ್ಚಿ, ಕೀಪ್ ಕ್ವೈಟ್, ಕೀಪ್ ಸೈಲೆನ್ಸ್ ಇವೆಲ್ಲ ನೀವು ಕೇಳಿಸ್ಕೊಂತಾನೆ ಇರ್ತೀರಾ ಟೀಚರ್ ಹೇಳೋದು ಅಲ್ವಾ? ಎಲ್ಲಾ ವಿದ್ಯಾರ್ಥಿಗಳು ಒಟ್ಟಿಗೆ ಮಾತನಾಡ್ದಾಗ್ಲೂ ಕೂಡ ಉಂಟಾಗುವಂತಹ ಶಬ್ದ ಕೂಡ ಗದ್ದಲನೇ ಆಗಿರುತ್ತೆ. ಗದ್ದಲ ಮಾಡ್ಬೇಡಿ, ಕ್ಲಾಸಿಗೆ ಡಿಸ್ಟರ್ಬ್ ಮಾಡ್ಬೇಡಿ, ಈ ರೀತಿ ಟೀಚರ್ಸ್ಗಳು ಹೇಳೋದ್ನ ಕೇಳಿಸ್ಕೊಂಡಿರ್ತೀರಾ. ಸೊ ಇವುಗಳು ಕೂಡ ಗದ್ದಲವೇ ಆಗಿರುತ್ತೆ.
ಮತ್ತೊಂದ್ ಕಡೆ ಸಂಗೀತ ವಾದ್ಯಗಳಿಂದ ಹೊಮ್ಮುವಂತಹ ಶಬ್ದವನ್ನ ನಾವು ಆನಂದಿಸ್ತೀವಿ. ಈಗ ವೀಣೆಯನ್ನ, ಸಿತಾರನ್ನ, ಹಾರ್ಮೋನಿಯಮನ್ನ, ತಬಲವನ್ನ ಇವನ್ನೆಲ್ಲ ನಾವು ಸುಶ್ರಾವ್ಯವಾಗಿ ನುಡಿಸ್ತಾ ಹೋದಾಗ ಬಹಳ ಇಂಪಾದ ಸಂಗೀತ ಮೂಡ್ತಾ ಬರುತ್ತೆ ಅಲ್ವಾ? ಅದೇ ರೀತಿ ಸಂಗೀತವು ಕಿವಿಗಳಿಗೆ ಇಂಪಾದ ಶಬ್ದವಾಗಿದೆ. ಹಾರ್ಮೋನಿಯಂ ಹೊಮ್ಮಿಸುವ ಶಬ್ದವು ಸುಮಧುರ ಶಬ್ದವಾಗಿದೆ. ಸಿತಾರ್ನ ತಂತಿಯು ಸಹ ಸುಮಧುರ ಶಬ್ದವನ್ನ ಉಂಟು ಮಾಡುತ್ತೆ. ಆದರೆ ಈ ಶಬ್ದ ತುಂಬಾ ಹೆಚ್ಚಾದರೆ ಅದು ಕೇಳಲು ಮಧುರವಾಗಿರುತ್ತದಾ? ಖಂಡಿತ ಇಲ್ಲ. ಕೆಲವೊಂದು ಡೆಸಿಬಲ್ ಅಂತ ಹೇಳ್ತೀವಿ, ಕೆಲವೊಂದು ಡೆಸಿಬಲ್ ನಲ್ಲಿ ಮಾತ್ರ ಸಂಗೀತ ನಮ್ಮ ಕಿವಿಯನ್ನ ಆಲಿಸ್ಲಿಕ್ಕೆ ಸಾಧ್ಯ ಆಗೋದು. ಸೊ ಅವಾಗ ಉಂಟಾಗುವಂತಹ ಒಂದು ವಿಷಯವೇ ಶಬ್ದ ಮಾಲಿನ್ಯ. ಶಬ್ದ ಮಾಲಿನ್ಯ ಅಂದ್ರೆ ಸೌಂಡ್ ಪೊಲ್ಯೂಷನ್. ನಿಮ್ಗೆ ಸಮಾಜಶಾಸ್ತ್ರದಲ್ಲಿ ಇರಬಹುದು, ಮಾಲಿನ್ಯಗಳು ಯಾವ್ಯಾವುವು ಅವುಗಳನ್ನ ಹೆಸರಿಸಿ ಅಂತ ಅನ್ಬಿಟ್ಟು. ಸೊ ಏನು ಏರ್ ಪೊಲ್ಯೂಷನ್, ವಾಟರ್ ಪೊಲ್ಯೂಷನ್, ಹಾ ಅದೇ ರೀತಿ ಶಬ್ದ ಮಾಲಿನ್ಯ, ಸೌಂಡ್ ಪೊಲ್ಯೂಷನ್ ಅಂತ ಸಹ ನಾವು ಹೇಳ್ತಾ ಹೋಗ್ಬೇಕಾಗತ್ತೆ. ಈಗ ವಾಯು ಮಾಲಿನ್ಯದ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಗಾಳಿಯಲ್ಲಿ ಅನಗತ್ಯ ಅನಿಲಗಳು ಮತ್ತು ಕಣಗಳ ಇರುವಿಕೆಯು ವಾಯು ಮಾಲಿನ್ಯವನ್ನ ಉಂಟು ಮಾಡುತ್ತೆ. ಹಾಗೆಯೇ ಪರಿಸರದಲ್ಲಿ ಅತಿಯಾದ ಅನಗತ್ಯ ಶಬ್ದಗಳ ಇರುವಿಕೆಯು ಶಬ್ದ ಮಾಲಿನ್ಯವನ್ನ ಉಂಟು ಮಾಡುತ್ತೆ. ಏನು ಅನಗತ್ಯ ಅಂದ್ರೆ ಅವಶ್ಯಕತೆಗೆ ಇಲ್ಲದೆ ಇರುವಂತಹ ಶಬ್ದಗಳಿಂದ ಈ ಶಬ್ದ ಮಾಲಿನ್ಯ ಉಂಟಾಗುತ್ತೆ. ಅರ್ಥ ಆಯ್ತಾ? ಏನು ಶಬ್ದ ಮಾಲಿನ್ಯ ಅಂದ್ರೆ ಅನಗತ್ಯ ಶಬ್ದಗಳಿಂದ ಉಂಟಾಗುವಂತಹ ಕಿರಿಕಿರಿಯನ್ನ ಶಬ್ದ ಮಾಲಿನ್ಯ ಅಂತ ಕರೀತಾರೆ. ಶಬ್ದ ಮಾಲಿನ್ಯದ ಕೆಲವು ಆಕಾರಗಳನ್ನ ಪಟ್ಟಿ ಮಾಡ್ಬೇಕಾಗತ್ತೆ. ಶಬ್ದ ಮಾಲಿನ್ಯಕ್ಕೆ ಅತಿ ಮುಖ್ಯ ಕಾರಣಗಳು ಅಂತ ಹೇಳಿದ್ರೆ, ಒಂದು ಈ ವಾಹನಗಳ ಶಬ್ದಗಳು, ಅದೇ ರೀತಿ ಪಟಾಕಿ ಸಿಡಿಯೋದು. ಈ ಹೊಸ ವರ್ಷ ಆಚರಣೆ ಮಾಡಿದ್ವಿ ನಾವು ರೀಸೆಂಟ್ ಆಗಿ, ಹೌದಾ ಇಲ್ವಾ? ಸೊ ಹೇಗ್ ಆಚರಿಸ್ತೀವಿ? ಪಟಾಕಿ ಹೊಡೆದು ಸಂಭ್ರಮಿಸ್ತೀವಿ ಅಲ್ವಾ? ಪಟಾಕಿ ಸಿಡ್ಸೋದು, ಸ್ಫೋಟಕ, ಸ್ಫೋಟಕ ಅಂದ್ರೆ ಈ ಒಂದು ಪ್ರಯೋಗಾಲಯದಂತಹ ಪ್ರದೇಶಗಳೇ ಇರುತ್ತೆ, ಎಕ್ಸ್ಪೆರಿಮೆಂಟಲ್ ಲ್ಯಾಂಡ್ ಅಂತ ಕರಿತೀವಿ. ಸೊ ಅಂತಹ ಜಾಗಗಳಲ್ಲಿ ಕೆಲವೊಂದು ಪ್ರಯೋಗಗಳನ್ನ ಮಾಡ್ತಾ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ರಂಜಕಗಳನ್ನ, ಸ್ಫೋಟಕಗಳನ್ನ ಸಿಡಿಸ್ಬೇಕಾಗತ್ತೆ. ಸೊ ಅಂತಹ ಸ್ಫೋಟಕಗಳಾಗಿರ್ಬಹುದು ಅಥವಾ ಯುದ್ಧ ಭೂಮಿಯಲ್ಲಿ ಸಿಡಿಸುವಂತಹ ಸ್ಫೋಟಕಗಳಾಗಿರ್ಬಹುದು, ಯಂತ್ರಗಳಾಗಿರ್ಬಹುದು. ನಿಮ್ಮೆಲ್ಲರಿಗೂ ರಾಗಿ ಮಿಷಿನ್ ಗೊತ್ತಾ? ರಾಗಿ ಏನಕ್ಕೆ ಹೋಗ್ತೀವಿ ರಾಗಿ ಮಿಷಿನ್ಗೆ? ರಾಗಿ ಮಿಷಿನ್ ಅಥವಾ ಪಿಂಡಿ ಮಿಷಿನ್ ಅಂತ ಕರಿತೀವಲ್ಲ, ಎಂತಕ್ ಹೋಗ್ತೀವಲ್ಲಿ ಅಲ್ಲಿ? ರಾಗಿ, ಅಕ್ಕಿ, ಜೋಳ, ಭತ್ತ ಇವುಗಳನ್ನೆಲ್ಲ, ಭತ್ತ ಎಲ್ಲ ಬೇರ್ಪಡಿಸ್ಲಿಕ್ಕೆ ರಾಗಿ, ಜೋಳ ಇವುಗಳನ್ನ ಹಿಟ್ಟು ಮಾಡಿಸ್ಕೊಂಡ್ ಬರ್ಲಿಕ್ಕೆ ಹೋಗ್ತೀವಿ. ಸೊ ಅಲ್ಲಿ ನೀವೊಂದು ಅರ್ಧ ಗಂಟೆ ಕಾಯಿರಿ, ನಿಮ್ ತಲೆನೋವು ಬಂದ್ ಹೋಗ್ಬಿಡುತ್ತೆ. ಆ ಯಂತ್ರಗಳ ಶಬ್ದ ಹಾಗಿರುತ್ತೆ. ಸೊ ಇದು ಬರೀ ರಾಗಿ ಮಿಷಿನ್ ಮಾತ್ರ ಅಲ್ಲ, ಕೈಗಾರಿಕಾ ಪ್ರದೇಶಗಳಲ್ಲಿ ಉಂಟಾಗುವಂತಹ ಯಂತ್ರಗಳು. ಧ್ವನಿವರ್ಧಕಗಳು. ಧ್ವನಿವರ್ಧಕಗಳು ಅಂದ್ರೆ ಈ ಮೈಕ್ ಸೆಟ್. ಈಗ ಆರ್ಕೆಸ್ಟ್ರಾಗಳೆಲ್ಲ ಇದ್ದಾಗ ಈ ಮೈಕ್ ಸೆಟ್ ಇಂದ ಸೌಂಡ್ಗಳು ಅತಿ ಹೆಚ್ಚಾಗಿ ಬರ್ತಾ ಇರುತ್ತೆ. ಅಪ್ಪಿ ತಪ್ಪಿ ಆ ಒಂದು ಏನು ಡೆಸ್ಕ್ ಅಂತ ಕರಿತೀವಲ್ಲ, ಅದ್ರ ಪಕ್ಕ ಕುತ್ಕೊಂಡ್ರೆ ಮುಗೀತು ನಮ್ ಕತೆ ಅಂತ. ಸೊ ಅದ್ರಿಂದ ಉಂಟಾಗುವಂತಹ ಶಬ್ದಗಳು, ಕೆಲವ್ರಿಗೆ ಈ ಶಬ್ದಗಳಿಂದಾನೇ ತಲೆನೋವು, ಮೈಗ್ರೇನ್ಗಳು ಟ್ರಿಗರ್ ಆಗುವಂತಹ ಸಂಭವಗಳು ಹೆಚ್ಚಿರುತ್ತೆ. ಸೊ ಆದ್ರಿಂದ ಇವುಗಳು ಶಬ್ದ ಮಾಲಿನ್ಯಕ್ಕೆ ಮತ್ತೆ ಅನಗತ್ಯ ಶಬ್ದಗಳಿಗೆ ಕಾರಣ ಆಗ್ತಾ ಬರುತ್ತೆ. ಅದೇ ತರ ಮನೇಲಿ ಟಿವಿ ಅಥವಾ ರೇಡಿಯೋ ಇದ್ದಾಗ ಅಲ್ಲೂ ಕೂಡ ಹೆಚ್ಚಿನ ಶಬ್ದ, ಮತ್ತೆ ಅಡಿಗೆ ಮನೆಯ ಕೆಲವೊಂದು ಸಾಧನಗಳು, ಕುಕ್ಕರ್ ಆಗಿರಬಹುದು, ಮಿಕ್ಸರ್ ಗ್ರೈಂಡರ್ ಆಗಿರಬಹುದು, ಕೂಲರ್ಗಳು, ಏರ್ ಕಂಡೀಷನರ್ಗಳು, ಕೆಲವೊಂದು ಸದ್ದು ಮಾಡ್ಲಿಕ್ಕೆ ಇರುವಂತಹ ಫ್ಯಾನ್ಗಳು, ಆ ಅವುಗಳನ್ನ ಗಾಳಿ ಬೀಸ್ಲಿ ಅಂತ ಹಾಕೊಂಡ್ರೆ ಇರೋ ನಿದ್ದೆ ಸಹ ಹೊರಟೋಗ್ಬಿಡುತ್ತೆ. ಇವುಗಳೆಲ್ಲ ಶಬ್ದ ಮಾಲಿನ್ಯಕ್ಕೆ ಕೊಡುಗೆಯನ್ನ ನೀಡ್ತಾ ಹೋಗುತ್ತೆ. ಸೊ ಈ ಶಬ್ದ ಮಾಲಿನ್ಯದಿಂದ ಆಗುವಂತಹ ತೊಂದರೆಗಳು ಏನೇನು? ಈಗ ಶಬ್ದ ಮಾಲಿನ್ಯ ಅಂದ್ರೆ ಏನು, ಯಾವ್ದ್ರಿಂದ ಅವು ಉಂಟಾಗುತ್ತೆ ಅಂತ ತಿಳ್ಕೊಂಡ್ವಿ. ಆದ್ರೆ ಅವುಗಳಿಂದ ಆಗುವಂತಹ ತೊಂದರೆಗಳೇನು ಅನ್ನೋದನ್ನ ಕೂಡ ನಾವು ತಿಳ್ಕೊಂತಾ ಹೋಗ್ಬೇಕಾಗತ್ತೆ. ಈಗ ನಮ್ಮ ಸುತ್ತಲಿನ ಅಧಿಕ ಗದ್ದಲವು ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ನಿದ್ರಾಹೀನತೆ ಒಂದು, ಸ್ಲೀಪ್ಲೆಸ್ನೆಸ್, ನಿದ್ರಾಹೀನತೆ, ಇನ್ಸೋಮಿನಿಯಾ ಅಂತ ಕರೀತಾರೆ ನಿದ್ರಾಹೀನತೆ. ಅತಿಯಾದ ರಕ್ತ ಒತ್ತಡ, ಅತಿಯಾದ ರಕ್ತ ಒತ್ತಡ ಏನಂತಾರೆ, ಬಿ ಪಿ ಅಥವಾ ಬ್ಲಡ್ ಪ್ರೆಷರ್, ಆತಂಕ ಮತ್ತು ಮುಂತಾದ ಅಸ್ವಸ್ಥತೆಗಳು ಶಬ್ದ ಮಾಲಿನ್ಯದ ಕಾರಣದಿಂದ ಉಂಟಾಗುತ್ತೆ. ಈ ಆತಂಕ ಇದು ಏನು ಅಂತ ಹೇಳ್ಬಹುದು ನೀವು. ಇದಕ್ಕೆ ನಾವು ಆಂಗ್ಸೈಟಿ ಡಿಸ್ಆರ್ಡರ್ ಅಂತ ಕರಿತೀವಿ.
ಆಂಗ್ಸೈಟಿ ಡಿಸಾರ್ಡರ್ ಅಂದ್ರೆ ಸುಮ್ಮನೆ ಚಿಂತಾಕ್ರಾಂತರಾಗೋದು, ಏನೋ ಯೋಚಿಸ್ತಾ ಇರೋದು, ಗೊಣಗಾಡ್ತಾ ಇರೋದು. ನೋಡಿ ಪಾಪ, ಈ ಒಂದು ಕೈಗಾರಿಕಾ ಪ್ರದೇಶಗಳಲ್ಲಿ ಅಥವಾ ಕೈಗಾ ಕಾರ್ಖಾನೆಗಳಲ್ಲಿ ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡಿ ಮಾಡಿ ತಮ್ಮ ಜೀವನ ಪೂರ್ತಿ ಅಲ್ಲಿ ಸವಸ್ ಹೋಗಿರ್ತಾರೆ. ಅದಾದ ನಂತರ ರಿಟೈರ್ಮೆಂಟ್ ಕಾಲದಲ್ಲಿ ನಿವೃತ್ತಿ ಹೊಂದಿ ಮನೇಲಿರುವಂತಹ ಸಮಯದಲ್ಲಿ ಬಹಳಷ್ಟು ಇಂತಹ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಆಂಗ್ಸೈಟಿ ಆಗ್ತಿರುತ್ತೆ ಅಥವಾ ವಿಪರೀತವಾದಂತಹ ಸಿಟ್ಟು, ಕೋಪ, ಒಬ್ಬೊಬ್ಬರೇ ಮಾತಾಡ್ಕೊಳೋದು ಉಂಟಾಗುತ್ತೆ. ಸೊ ಅದ್ರ ಜೊತೆಗೆ ತಾತ್ಕಾಲಿಕವಾಗೋ ಅಥವಾ ಶಾಶ್ವತವಾಗೋ ಕಿವುಡುತನ, ಕಿವುಡುತನ ಅಂತ ಹೇಳಿದ್ರೆ ಡೆಫ್ನೆಸ್, ಇದು ಕೂಡ ಉಂಟಾಗ್ತಾ ಬರುತ್ತೆ ಕಿವುಡುತನ. ಓಕೆ, ಇಲ್ಲಿ ಮೇಲ್ ಬರೀತೀನಿ, ಕಾಣ್ತಾ ಇಲ್ಲ ಇಲ್ಲಿ. ಕಿವುಡುತನ ಇವು ಸಹ ಉಂಟಾಗ್ತಾ ಬರುತ್ತೆ. ಸೊ ಇವ್ ತೆಗೆದುಕೊಂಡಿದ್ದಾಯ್ತು. ಅದೇ ತರದಲ್ಲಿ ಈ ಶಬ್ದ ಮಾಲಿನ್ಯದಿಂದ ಉಂಟಾಗುವಂತಹ ಸಮಸ್ಯೆಗಳು ಏನು ಅಂತ ತಿಳ್ಕೊಂಡಿದ್ದಾಯ್ತು. ಇವುಗಳನ್ನ ನಿಯಂತ್ರಿಸುವಂತಹ ಕ್ರಮ, ಕಂಟ್ರೋಲಿಂಗ್ ಏನಾದ್ರೂ ಇದೆಯಾ? ಹೌದು. ಗದ್ದಲವನ್ನ ನಾವು ನಿಯಂತ್ರಿಸಬೇಕಂದ್ರೆ ನಾವು ಗದ್ದಲದ ಮೂಲಗಳನ್ನ ನಿಯಂತ್ರಿಸ್ತಾ ಹೋಗ್ಬೇಕು. ಓಕೆ, ಯಾವಾಗ್ಲೂ ಮ್ಯಾಥಮೆಟಿಕ್ಸ್ ಗಣಿತದಲ್ಲೂ ಸಹ ಒಂದು ಸಮಸ್ಯೆ ಇದೆ ಅಂತ ಹೇಳಿದ್ರೆ ನಾವ್ ಯಾವಾಗ್ಲೂ ಗಿವನ್ ಡೇಟಾ ಮೊದ್ಲು ಮೂಲದಲ್ಲಿ ಏನೇನ್ ನಮ್ಗೆ ಸಿಕ್ಕಿದೆ ಅಂತ ನಾವು ಯೋಚಿಸ್ತಾ ಹೋಗ್ತೀವಿ. ಅದೇ ರೀತಿ ಒಂದು ಸಮಸ್ಯೆವನ್ನ ನಿವಾರಿಸ್ಬೇಕಂದ್ರೆ ಅದರ ಮೂಲವನ್ನ ನಾವು ಹುಡ್ಕೊಂತಾ ಹೋಗ್ಬೇಕು. ಇದನ್ನ ಹೇಗ್ ಮಾಡೋದು? ಇದಕ್ಕಾಗಿ ವಿಮಾನಗಳ ಎಂಜಿನುಗಳಲ್ಲಿ, ಸಾರಿಗೆ ವಾಹನಗಳಲ್ಲಿ, ಕಾರ್ಖಾನೆಗಳ ಯಂತ್ರಗಳಲ್ಲಿ ಮತ್ತು ಗೃಹ ಉಪಯೋಗಿ ಸಾಧನಗಳಲ್ಲಿ ಶಬ್ದ ನಿವಾರಕವನ್ನ ಅಳವಡಿಸಬೇಕು. ಏನನ್ನ ಅಳವಡಿಸಬೇಕು? ಶಬ್ದ ನಿವಾರಕ, ಸೌಂಡ್ ಕಂಟ್ರೋಲರ್, ಇದನ್ನ ಅಳವಡಿಸಬೇಕಾಗತ್ತೆ. ವಾಸ ಸ್ಥಳಗಳಲ್ಲಿ ಶಬ್ದ ಮಾಲಿನ್ಯವನ್ನ ಹೇಗೆ ತಡೆಗಟ್ಟಬಹುದು? ವಾಸ ಸ್ಥಳಗಳಲ್ಲಿ ಅಂದ್ರೆ ಡೊಮೆಸ್ಟಿಕ್ ಪ್ಲೇಸ್ಗಳಲ್ಲಿ, ನಮ್ಮ ಮನೆಗಳಲ್ಲಿ ಹೇಗ್ ತಡೆಗಟ್ಟಬಹುದು? ಕಿರುಚಿ ಕೂಗಿ ಮಾತಾಡಬಹುದು, ಮೆದು ಧ್ವನಿಯಲ್ಲಿ ಮಾತಾಡೋದು. ಆ ಟಿವಿ ವಾಲ್ಯೂಮ್ ಪಕ್ಕದ ಮನೆ ಅಲ್ಲ, ಪಕ್ಕದ ಬೀದಿವರೆಗೂ ಕೇಳಿಸೋ ಬದಲು ನಮ್ಮ ಮನೆಯಲ್ಲಿ ಇರೋರು ಕೇಳಿಸೋ ಹಾದ್ರೆ ಸಾಕು, ಹಾಗೆ ಮಾಡೋದು. ಇನ್ನು ಗದ್ದಲವನ್ನ ಉಂಟು ಮಾಡುವ ಎಲ್ಲಾ ಕಾರ್ಯಾಚರಣೆಗಳನ್ನ ವಾಸ ಸ್ಥಳಗಳಿಂದ ದೂರದಲ್ಲಿ ನಡೆಸೋದು. ಈ ಕಾರ್ಖಾನೆಗಳಿಗೆ ನೋಡಿ, ಅದಕ್ಕೋಸ್ಕರನೇ ಕೆಲವೊಂದು ಏರಿಯಾಗಳನ್ನ ಸ್ಪೆಸಿಫಿಕ್ ಆಗಿ ಇಂಡಸ್ಟ್ರಿಯಲ್ ಏರಿಯಾ ಅಂತ ಕರೀತಾರೆ. ಈ ಬೆಂಗಳೂರಲ್ಲಿ ಈ ಪೀಣ್ಯ ಅಂತ ಕಡೆ ಎಲ್ಲ ಹೋದಾಗ ಇದು ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳ್ತಾರೆ. ಅಂದ್ರೆ ವಾಸಕ್ಕೆ ಯೋಗವಲ್ಲದೆ ಇರುವಂತಹ ಜಾಗ, ಅತಿ ಹೆಚ್ಚು ಕಾರ್ಖಾನೆಗಳು, ಶಬ್ದಗಳು ಇವೆಲ್ಲ ಉಂಟಾಗೋದ್ರಿಂದ ವಾಸಕ್ಕೆ ಯೋಗ ಅಲ್ಲದೆ ಇರುವಂತಹ ಜಾಗ.
ಗದ್ದಲವನ್ನ ಉಂಟು ಮಾಡುವ ಕೈಗಾರಿಕೆಗಳನ್ನು ಇಂತಹ ಸ್ಥಳಗಳಿಂದ ದೂರದಲ್ಲಿ ಸ್ಥಾಪಿಸಬೇಕು. ವಾಹನಗಳಲ್ಲಿ ಹಾರ್ನ್ಗಳ ಬಳಕೆಯನ್ನ ಕಡಿತಗೊಳಿಸಬೇಕು. ಟಿವಿ ಮತ್ತು ಮ್ಯೂಸಿಕ್ ಸಿಸ್ಟಮ್ಗಳ ಶಬ್ದವನ್ನ ಕಡಿಮೆಗೊಳಿಸಬೇಕು. ಗದ್ದಲವು ವಾಸಸ್ಥಳಕ್ಕೆ ತಲುಪುವುದನ್ನ ನಿಯಂತ್ರಿಸಲು ಮತ್ತು ಮಾಲಿನ್ಯದಿಂದಾಗುವ ಹಾನಿಕಾರಕ ಪರಿಣಾಮಗಳನ್ನ ಕಡಿಮೆಗೊಳಿಸಲು ರಸ್ತೆ ಬದಿಗಳ ಉದ್ದಕ್ಕೂ ಮತ್ತು ಕಟ್ಟಡ ಸುತ್ತಲೂ ಮರಗಳನ್ನ ಬೆಳೆಸಬೇಕು. ನೋಡಿದ್ರ ಮರಗಳಿಂದ ಎಷ್ಟು ಉಪಯೋಗ ಇದೆ ಅಂತ. ಇನ್ನು ಶ್ರವಣ ದೋಷ, ಶ್ರವಣ ಕೇಳುವಂಥದ್ದು, ನಕ್ಷತ್ರ ಅಲ್ಲ ಅಥವಾ ಹೆಸರಲ್ಲ. ಹೌದು, ಶ್ರವಣ ಅಂದ್ರೆ ನಕ್ಷತ್ರ ಸಹ ಇದೆ, ಹೆಸರು ಸಹ ಇದೆ. ಆದ್ರೆ ನಾವ್ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಮಾತಾಡ್ತಾ ಇದೀವಿ? ಕೇಳು ಕೇಳುವ ಅಂತ ಶ್ರವಣದ ಬಗ್ಗೆ. ಅತಿ ವಿರಳವಾದ ಸಂಪೂರ್ಣ ಕಿವುಡುತನ ಸಾಮಾನ್ಯವಾಗಿ ಹುಟ್ಟಿನಿಂದಲೇ ಬರುತ್ತದೆ. ಸಾಮಾನ್ಯವಾಗಿ ನವ ಶಿಶುಗಳು ಹುಟ್ಟಿದ ತಕ್ಷಣ ಅದು ಒಂದು ಎರಡು ಮೂರು ದಿನ ಅಥವಾ ಹಾಸ್ಪಿಟಲ್ ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರುವಂತಹ ಸಮಯದಲ್ಲೇ ಆ ಶಿಶುಗಳಿಗೆ ಒಂದು ಇಯರ್ ಟೆಸ್ಟ್ ಅಂತ ಮಾಡ್ತಾರೆ, ಅಂದ್ರೆ ಶಬ್ದಗಳನ್ನ ಟೆಸ್ಟ್ ಮಾಡ್ತಾರೆ. ಶ್ರವಣ ದೋಷವಿರುವ ಮಕ್ಕಳಿಗೆ ವಿಶೇಷ ಗಮನದ ಅವಶ್ಯಕತೆ ಇರುತ್ತದೆ. ಸಂಜ್ಞಾ ಸಂ ಅಂದ್ರೆ ಸಂಖ್ಯೆಯ ಭಾಷೆಯನ್ನ ಕಲಿಯೋದ್ರಿಂದ ಇಂತಹ ಮಕ್ಕಳು ಪರಿಣಾಮಕಾರಿಯಾಗಿ ಸಂವಹನ ಮಾಡಬಲ್ಲರು. ಆಲಿಸುವಿಕೆಯ ನೇರ ಪರಿಣಾಮದಿಂದ ಮಾತಿನ ಕಲಿಕೆಯಾಗುವುದರಿಂದ ಕಿವುಡುತನವಿರುವ ಮಗುವಿನ ಮಾತು ದೋಷಪೂರಿತವಾಗಿ ಇರಬಹುದು. ಸೊ ಇಂಟರ್ ಕನೆಕ್ಟೆಡ್ ನಮ್ಮ ಒಂದು ನಾಲಿಗೆ, ಕಿವಿ ಇವೆಲ್ಲವೂ. ಸೊ ಸರಿಯಾಗಿ ಕಿವಿ ಕೇಳಿಸ್ತಾ ಇಲ್ಲ ಅಂತ ಹೇಳಿದ್ರೆ ಮಾತು ಕೂಡ ದೋಷಪೂರಿತವಾಗಿ ಇರುತ್ತೆ. ಶ್ರವಣ ದೋಷ ಹೊಂದಿದವರ ತಾಂತ್ರಿಕ ಸಾಧನಗಳು ಅವರ ಜೀವನದ ಗುಣಮಟ್ಟವನ್ನ ಉತ್ತಮಪಡಿಸುವಲ್ಲಿ ಸಹಕಾರಿಯಾಗಿವೆ. ಸಮಾಜವು ಶ್ರವಣ ದೋಷ ಇರುವ ವ್ಯಕ್ತಿಗಳು ಜೀವಿಸುವ ಪರಿಸರವನ್ನ ಸುಧಾರಿಸಲು ಮತ್ತು ಅವರು ಸಾಮಾನ್ಯ ಜನರಂತೆ ಜೀವನ ನಡೆಸಲು ನೆರವನ್ನ ಒದಗಿಸಬೇಕಾಗಿದೆ. ಓಕೆ, ಸೊ ಇದಾಗಿತ್ತು ನಿಮ್ಮ ಶಬ್ದ ಈ ಒಂದು ಪಾಠದ ವಿಷಯ. ಒಂದು ಕ್ವಿಕ್ ಆಗಿ ಒಂದು ರೀಕ್ಯಾಪ್ ಮಾಡೋಣ, ಒಂದು ಪುನರ್ಮನನ ಮಾಡ್ಕೊಳ್ಳೋಣ. ಇವತ್ತಿನ ಚಾಪ್ಟರ್ ನಲ್ಲಿ ನಾವ್ ಏನ್ ಕಲ್ತಿದೀವಿ ಅಂತ ಹೇಳಿದ್ರೆ, ಒಂದು, ವಸ್ತುಗಳ ಕಂಪಿಸುವಿಕೆಯಿಂದ ಶಬ್ದ ಉತ್ಪತ್ತಿಯಾಗುತ್ತೆ. ಸೊ ಕಂಪಿಸುವಿಕೆ, ವಸ್ತುಗಳ ಕಂಪಿಸುವಿಕೆಯಿಂದ ಶಬ್ದಗಳು ಉತ್ಪತ್ತಿಯಾಗತ್ತೆ. ಮಾನವರಲ್ಲಿ ಧ್ವನಿ ತಂತುಗಳ ಕಂಪನಗಳು ಶಬ್ದವನ್ನ ಉತ್ಪತ್ತಿ ಮಾಡುತ್ತದೆ.
ಅಂಡರ್ಲೈನ್ ಮಾಡ್ಕೊಳ್ಳಿ ಇವೆಲ್ಲ ಪಾಯಿಂಟ್ಸ್ಗಳನ್ನ, ಕೀ ಪಾಯಿಂಟ್ಸ್ಗಳು ಇವೆಲ್ಲ ಕೀ ವರ್ಡ್ಸ್ಗಳು ಅಂತ ಹೇಳ್ತಾರೆ. ಧ್ವನಿ ತಂತುಗಳ ಕಂಪನಗಳು ಶಬ್ದವನ್ನ ಉತ್ಪತ್ತಿ ಮಾಡುತ್ತದೆ. ಶಬ್ದವು ಮಾಧ್ಯಮದ ಅಂದ್ರೆ ಅನಿಲ, ದ್ರವ ಅಥವಾ ಘನ ಮೂಲಕ ಪ್ರಸಾರವಾಗುತ್ತದೆ. ಅದು ನಿರ್ವಾತದಲ್ಲಿ ಪ್ರಸಾರವಾಗುವುದಿಲ್ಲ. ಸೊ ಶಬ್ದಗಳು ನಿರ್ವಾತದಲ್ಲಿ ಪ್ರಸಾರವಾಗೋದಿಲ್ಲ. ಕಿವಿ ತಮಟೆಯು ಶಬ್ದ ಕಂಪನಗಳನ್ನ ಗ್ರಹಿಸುತ್ತದೆ. ಇದು ಸಂಕೇತಗಳನ್ನು ಮೆದುಳಿಗೆ ರವಾನಿಸುತ್ತದೆ. ಈ ಪ್ರಕ್ರಿಯೆಯನ್ನ ಆಲಿಸುವಿಕೆ ಅಂತ ಕರೀತಾರೆ. ಸೊ ಒನ್ ಮಾರ್ಕ್ ಕ್ವಶನ್ ಬರಬಹುದು, ಆಲಿಸುವಿಕೆ ಅಂತ ಹೇಳಿದ್ರೆ ಏನು ಅಂತ. ಒಂದು ಸೆಕೆಂಡಿನಲ್ಲಿ ಆಗುವ ಆಂದೋಲನಗಳು ಅಥವಾ ಕಂಪನಗಳನ್ನ ಆವೃತ್ತಿ ಎಂದು ಕರೆಯುವರು. ಇವೆಲ್ಲ ಕೀ ವರ್ಡ್ಸ್ ಗಳಾಗಿರುತ್ತೆ, ಪ್ರತಿ ಒಂದು ಸೆಂಟೆನ್ಸ್ ಗಳಲ್ಲೂ ಇರುತ್ತೆ. ಆವೃತ್ತಿಯನ್ನ ಹರ್ಟ್ಸ್ ನಲ್ಲಿ ವ್ಯಕ್ತಪಡಿಸಲಾಗುತ್ತೆ. ಏನ್ರಲ್ಲಿ ವ್ಯಕ್ತಪಡಿಸಲಾಗುತ್ತೆ? ಹರ್ಟ್ಸ್. ಹರ್ಟ್ಸ್ ನಲ್ಲಿ ಅವುಗಳನ್ನ ವ್ಯಕ್ತಪಡಿಸಲಾಗುತ್ತೆ. ಕಂಪನದ ಪಾರ ಅಧಿಕವಾದಷ್ಟು ಘೋಷವೂ ಅಧಿಕವಾಗಿ ಇರುತ್ತದೆ. ಪಾರ ಪಾರ ಅಂತ ಹೇಳಿದ್ರೆ ಪಾರ ಅಂತ ಹೇಳಿದ್ರೆ ಏನು? ಆಂಪ್ಲಿಟ್ಯೂಡ್ ಅಂತ ಕರಿತೀವಿ. ಪಾರ ಅಂತ ಹೇಳಿದ್ರೆ ಆಂಪ್ಲಿಟ್ಯೂಡ್ ಅಂತ. ಕಂಪನದ ಆವೃತ್ತಿಯು ಅಧಿಕವಾದಷ್ಟು, ಆವೃತ್ತಿ ಅಂದ್ರೆ ಏನು ಅಂತ ಆಗ್ಲೇ ಕಲ್ತಿದ್ದೀರಾ, ಸ್ಥಾಯಿಯು ಹೆಚ್ಚಾಗಿರುತ್ತದೆ ಮತ್ತು ಶಬ್ದವು ತೀವ್ರವಾಗಿರುತ್ತದೆ. ಅಂದ್ರೆ ಹರ್ಟ್ಸ್ಗಳು ಹೆಚ್ಚಾದಷ್ಟು ಅವುಗಳ ತೀವ್ರತೆ ಹೆಚ್ಚಾಗಿರುತ್ತದೆ. ಅಹಿತಕರ ಶಬ್ದವನ್ನ ಗದ್ದಲ ಅಂತ ಕರೀತಾರೆ. ಅಧಿಕ ಮತ್ತು ಅನಗತ್ಯ ಶಬ್ದವು ಶಬ್ದ ಮಾಲಿನ್ಯ ಉಂಟು ಮಾಡುತ್ತದೆ. ಶಬ್ದ ಮಾಲಿನ್ಯವು ಮನುಷ್ಯರಿಗೆ ಆರೋಗ್ಯ ಸಮಸ್ಯೆಗಳನ್ನ ತಂದೊಡ್ಡಬಹುದು. ಶಬ್ದ ಮಾಲಿನ್ಯವನ್ನ ಕಡಿಮೆಗೊಳಿಸಲು ಪ್ರಯತ್ನಗಳನ್ನ ಮಾಡಬೇಕಿದೆ. ರಸ್ತೆ ಬದಿ ಮತ್ತು ಬೇರೆಡೆಗಳಲ್ಲಿ ಗಿಡ ಬೆಳೆಸುವುದರಿಂದ ಶಬ್ದ ಮಾಲಿನ್ಯವನ್ನ ಕಡಿಮೆ ಮಾಡಬಹುದು. ಸೊ ಗಿಡ ಗಿಡ ಬೆಳೆಸೋದ್ರಿಂದ ನಾವು ಶಬ್ದ ಮಾಲಿನ್ಯವನ್ನ ಕಡಿಮೆ ಮಾಡಬಹುದು. ಇದು ಈ ಪಾಠದ ಕುರಿತಾದಂತಹ ಮುಖ್ಯವಾದಂತಹ ಅಂಶಗಳು. ಸೊ ಈ ಪಾಠ ಬಹಳ ಸುಲಭವಾಗಿ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಇದ್ದಂತಹ ಭಾಗ ಒಂದು ಮುಗ್ದಿದೆ. ಓಕೆ, ಈಗ ಭಾಗ ಎರಡರಲ್ಲಿ ಮುಂದಿನ ಚಾಪ್ಟರ್ ಕಡೆಗೆ ಗಮನ ಹರಿಸೋಣ. ಓಕೆ.
ದಹನ ಮತ್ತು ಜ್ವಾಲೆ. ಸೊ ನಿಮ್ಮ ಅಧ್ಯಾಯ ಹತ್ತು ಟೆಕ್ಸ್ಟ್ ಬುಕ್ ನಲ್ಲಿ ಇರೋದು. ನಾವು ಮನೆಯಲ್ಲಿ ವಿವಿಧ ಕಾರ್ಯಗಳಿಗೆ, ಕೈಗಾರಿಕೆಯಲ್ಲಿ ಹಾಗೂ ವಾಹನಗಳನ್ನ ಚಲಾಯಿಸುವಾಗ ವಿವಿಧ ಬಗೆಯ ಇಂಧನಗಳನ್ನ ಬಳಸ್ತೀವಿ ಅಲ್ವಾ? ಇಂಧನ ಅಂತ ಹೇಳಿದ್ರೆ ಪೆಟ್ರೋಲ್, ಡೀಸೆಲ್ ಇವೆಲ್ಲವನ್ನ ಹೊಂದಿರ್ತಲ್ಲ, ಅದಕ್ಕೆ ಇಂಧನ ಅಂತ ಕರಿತೀವಿ. ಪೆಟ್ರೋಲಿಯಂ, ಇಂಧನ ಅಂದ್ರೆ ಇನ್ ಜನರಲ್ ಪೆಟ್ರೋಲಿಯಂ. ಕಲ್ತಿದ್ರಲ್ಲ, ನಿಮ್ಗೆ ಹೆಂಗೋ ಗೊತ್ತಿರುತ್ತೆ. ನಿಮ್ಮ ಮನೆಯಲ್ಲಿ ಉಪಯೋಗಿಸುವ ಕೆಲವು ಇಂಧನಗಳನ್ನ ಹೆಸರಿಸಬಲ್ಲಿರಾ? ಕೆರೋಸಿನ್, ಸೀಮೆ ಎಣ್ಣೆ, ಆನಂತರ ಬೇರೆ ಏನ್ ಬಳಸ್ತೀವಿ ಇಂಧನಗಳನ್ನ? ಕೋಲ್ ಅಥವಾ ಕಲ್ಲಿದ್ದಲು. ಹೀಗೆ ಕೆಲವೊಂದಿಷ್ಟು ಇಂಧನಗಳನ್ನ ನಾವು ಬಳಸ್ತಾ ಹೋಗ್ತೀವಿ. ವ್ಯಾಪಾರ ಮತ್ತು ಕೈಗಾರಿಕೆಗಳಲ್ಲಿ ಬಳಸುವ ಕೆಲವು ಇಂಧಗಳ ಇಂಧನಗಳನ್ನ ಕೂಡ ಹೆಸರಿಸಿ ಅಂತ ಹೇಳ್ತಾ ಇದ್ದಾರೆ. ಮೋಟಾರ್ ವಾಹನಗಳನ್ನು ಚಲಾಯಿಸುವಾಗ ಯಾವ ಇಂಧನಗಳನ್ನ ಬಳಸ್ತೀವಿ? ನಿಮ್ಮ ಪಟ್ಟಿಯು ಸಗಣಿ, ಕಟ್ಟಿಗೆ, ಸುಡ್ಲಿಕ್ಕೆ ಬಳಸ್ತೀವಲ್ವಾ ಕಟ್ಟಿಗೆ, ಕಲ್ಲಿದ್ದಲು, ಇದ್ದಿಲು, petrol, diesel, C N G. C N G ನೆನಪಿದ್ಯಾ? ಏನು ಸಿ ಎನ್ ಜಿ ಅಂದ್ರೆ? ಸಂಪೀಡಿತ ನೈಸರ್ಗಿಕ ಅನಿಲ, ಕಂಬಸ್ಟೆಡ್ ನೈಟ್ರೋಜನ್ ಗ್ಯಾಸ್ ಅಂತ. ಅರ್ಥ ಆಯ್ತಾ? ಸಾರಿ, ಕಂಬಸ್ಟೆಡ್ ನ್ಯಾಚುರಲ್ ಗ್ಯಾಸ್ ಅಂತ, ನೈಟ್ರೋಜನ್ ನ್ಯಾಚುರಲ್ ಗ್ಯಾಸ್, ಸಂಪೀಡಿತ ನೈಸರ್ಗಿಕ ಅನಿಲ ಇತ್ಯಾದಿ ಇಂಧನಗಳನ್ನ ನಾವು ಮನೆಯಲ್ಲೂ ಕೂಡ ಬಳಸ್ತಾ ಹೋಗ್ತೀವಿ. ನಿಮಗೆ ಮೇಣದ ಬತ್ತಿ, ಮೇಣದ ಬತ್ತಿ ಅಂದ್ರೆ ಕ್ಯಾಂಡಲ್, ಆಯ್ತಾ? ಕ್ಯಾಂಡಲ್ ಉರಿಯುವಿಕೆ ಪರಿಚಿತವಾಗಿದೆ. ಮೇಣದ ಬತ್ತಿಯ ಉರಿಯುವಿಕೆ ಮತ್ತು ಕಲ್ಲಿದ್ದಲಿನಂತಹ ಇಂಧನದ ಉರಿಯುವಿಕೆಯು ನಡುವಣ ವ್ಯತ್ಯಾಸವೇನು? ನಿಮ್ಗೆ ಸರಿಯಾಗಿ ಊಹಿಸಲು ಸಾಧ್ಯವಾಗಿರಬಹುದು.
ಮೇಣದ ಬತ್ತಿಯು ಜ್ವಾಲೆಯೊಂದಿಗೆ ಉರಿಯುತ್ತದೆ, ಆದ್ರೆ ಕಲ್ಲಿದ್ದಲು ಉರಿಯುವಿಕೆಯು ರಾಸಾಯನಿಕ ಸಾರಿ ಕಲ್ಲಿದ್ದಲು ಹಾಗಲ್ಲ. ಅದೇ ರೀತಿ ನೀವು ಹಲವಾರು ವಸ್ತುಗಳು ಜ್ವಾಲೆ ಇಲ್ಲದೆ ಉರಿಯುವುದನ್ನ ಕಾಣುವಿರಿ. ನಾವು ಉರಿಯುವಿಕೆಯು ರಾಸಾಯನಿಕ ಪ್ರಕ್ರಿಯೆ ಹಾಗೂ ಈ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ವಿವಿಧ ಬಗೆಯ ಜ್ವಾಲೆಯನ್ನ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಒಂದು ವಸ್ತುವನ್ನ ಉರಿಸಿದಾಗ ಐದರ್ ಅದು ಜ್ವಾಲೆಯಾಗಿ ಉರಿಯಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಅದು ಜ್ವಾಲೆ ಇಲ್ಲದೆ ಹಾಗೆ ಉರಿದು ಹೋಗಬೇಕಾಗುತ್ತೆ. ಅಂತಹ ಕ್ರಿಯೆಗೆ ದಹನ ಅಂತ ಕರಿತೀವಿ. ಸೊ ಈ ಜ್ವಾಲೆ ಮತ್ತು ದಹನದ ಬಗ್ಗೆ ಹೆಚ್ಚಾಗಿ ತಿಳಿತಾ ಹೋಗೋಣ. ಮೊದಲನೇದು ದಹನ. ದಹನ ಅಂತ ಹೇಳಿದ್ರೆ ಏನು? ಏಳನೇ ತರಗತಿಯಲ್ಲಿ ಮೆಗ್ನೀಷಿಯಂ ಪಟ್ಟಿಯನ್ನ ಉರಿಸಲು ಮಾಡಿದ ಚಟುವಟಿಕೆಯನ್ನ ಸ್ಮರಿಸ್ಕೊಳ್ಳಿ. ಮೆಗ್ನೀಷಿಯಂ ಉರಿದು ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗಿ ಉಷ್ಣ ಮತ್ತು ಬೆಳಕು ಉತ್ಪತ್ತಿಯಾಗುವುದನ್ನ ನಾವು ಕಲ್ತಿದ್ದೀವಿ. ನಾವು ಕಲ್ಲಿದ್ದಲಿನ ತುಣುಕಿನೊಂದಿಗೆ ಇದೇ ರೀತಿಯ ಚಟುವಟಿಕೆಯನ್ನ ಮಾಡಬಹುದು. ಕಲ್ಲಿದ್ದಲಿನ ತುಣುಕನ್ನು ಇಕ್ಕಳದಲ್ಲಿ ಹಿಡಿದುಕೊಳ್ಳಿ ಮತ್ತು ಅದನ್ನು ಮೇಣದ ಬತ್ತಿ ಅಥವಾ ಬನ್ಸನ್ ಬರ್ನರ್ ಜ್ವಾಲೆಯ ಬಳಿ ಹಿಡಿಯಿರಿ. ನೀವು ಏನನ್ನ ವೀಕ್ಷಿಸ್ತಾ ಇದ್ದೀರಾ? ನಾವು ಇದ್ದಿಲು ಗಾಳಿಯಲ್ಲಿ ಉರಿಯುವುದನ್ನ ಕಾಣ್ತಾ ಇದ್ದೀವಿ. ಕಲ್ಲಿದ್ದಲು ಕೂಡ ಗಾಳಿಯಲ್ಲಿ ಉರಿದು ಕಾರ್ಬನ್ ಡೈಆಕ್ಸೈಡ್, ಉಷ್ಣ ಮತ್ತು ಬೆಳಕನ್ನ ಉತ್ಪತ್ತಿ ಮಾಡೋದನ್ನ ನಾವು ತಿಳಿದುಕೊಂಡಿದ್ದೇವೆ. ಸೊ ಚಿತ್ರದಲ್ಲಿ ಮೆಗ್ನೀಷಿಯಂ ಉರಿಯೋದನ್ನ ನಿಮ್ಗೆ ತೋರಿಸಿದ್ದಾರೆ. ಒಂದು ವಸ್ತುವು ಆಕ್ಸಿಜನ್ ನೊಂದಿಗೆ ವರ್ತಿಸಿ ಉಷ್ಣವನ್ನ ಬಿಡುಗಡೆ ಮಾಡುವ ರಾಸಾಯನಿಕ ಪ್ರಕ್ರಿಯೆಯನ್ನ ದಹನ ಅಂತ ಕರೀತಾರೆ. ಈಗ ಒಂದು ವಸ್ತು, ಯಾವುದೋ ಒಂದು ವಸ್ತು, ಅರ್ಥ ಆಯ್ತಾ, ಅದು ಆಕ್ಸಿಜನ್ ನೊಂದಿಗೆ ವರ್ತಿಸಿ ಆಕ್ಸಿಜನ್ ನೊಂದಿಗೆ ವರ್ತಿಸಿ ಉಷ್ಣವನ್ನ ಬಿಡುಗಡೆ ಮಾಡುತ್ತೆ. ಉಷ್ಣವನ್ನ ಬಿಡುಗಡೆ ಮಾಡುವ ರಾಸಾಯನಿಕ ಪ್ರಕ್ರಿಯೆ ರಾಸಾಯನಿಕ ಪ್ರಕ್ರಿಯೆ ಇದನ್ನೇ ದಹನ ಅಂತ ಕರೀತಾರೆ. ದಹನ ಅಂತ ಹೇಳಿದ್ರೆ ಏನು? ಒಂದು ವಸ್ತುವು ಆಕ್ಸಿಜನ್ ನೊಂದಿಗೆ ವರ್ತಿಸಿ ಉಷ್ಣವನ್ನ ಬಿಡುಗಡೆ ಮಾಡುವಂತಹ ರಾಸಾಯನಿಕ ಪ್ರಕ್ರಿಯೆಗೆ ದಹನ ಅಂತ ಕರೀತಾರೆ. ಪೇಜ್ ನಂಬರ್ ಟೂ, ದಯವಿಟ್ಟು ಅಂಡರ್ಲೈನ್ ಮಾಡ್ಕೊಳ್ಳಿ ಆ ಒಂದು ಲೈನ್ ಅನ್ನ. ದಹನಕ್ಕೆ ಒಳಗಾಗುವ ವಸ್ತುವನ್ನ ದಹ್ಯ ವಸ್ತು ಅಂತ ಕರೀತಾರೆ. ದಹನಕ್ಕೆ ಒಳಗಾಗುವಂತಹ ವಸ್ತುವನ್ನ ದಹ್ಯ ವಸ್ತು ಅಂತಾರೆ. ಅದನ್ನು ಕೂಡ ಅಂಡರ್ಲೈನ್ ಮಾಡ್ಕೊಳ್ಳಿ. ಅದನ್ನ ಅದನ್ನು ಇಂಧನವೆಂದು ಕರೆಯುವರು. ಏನಂತ ಕರೀತಾರೆ? ಈ ದಹ್ಯವನ್ನ ಇಂಧನ ಅಂತ ಸಹ ಕರಿತಾ ಹೋಗ್ತಾರೆ. ಇಂಧನ ಅಂದ್ರೆ ಏನು? ದಹನಕ್ಕೆ ಒಳಗಾಗುವ ವಸ್ತುವನ್ನ ದಹ್ಯ ಮತ್ತೆ ಇಂಧನ ಅಂತ ಕರಿತಾ ಹೋಗ್ತಾರೆ. ಇಂಧನವು ಘನ, ದ್ರವ ಅಥವಾ ಅನಿಲವಾಗಿ ಇರಬಹುದು. ಕೆಲವೊಮ್ಮೆ ದಹನದಲ್ಲಿ ಜ್ವಾಲೆ ಅಥವಾ ಹೊಳಪಿನ ರೂಪದಲ್ಲಿ ಸಹ ಬೆಳಕು ಅಂದ್ರೆ ಲೈಟ್ ಬಿಡುಗಡೆಯಾಗ್ತಾ ಹೋಗುತ್ತೆ.
ಮೇಲೆ ತಿಳಿಸಿದ ಕ್ರಿಯೆಯಲ್ಲಿ ಮೆಗ್ನೀಷಿಯಂ ಮತ್ತು ಇದ್ದಲು ದಹ್ಯ ವಸ್ತುಗಳು. ಆಹಾರ ನಮ್ಮ ದೇಹಕ್ಕೆ ಇಂಧನವೆಂದು ನಮ್ಗೆ ಹೇಳಲಾಗಿದೆ ಅಂತ ಒಂದು ಬಾಕ್ಸ್ ಇದೆ. ಹೌದು, ನಮ್ಗೆ ಶಕ್ತಿಯನ್ನ ತಂದು ಕೊಡುತ್ತೆ, ಅದಕ್ಕೆ ಅದನ್ನ ಆ ರೀತಿ ಹೇಳಲಾಗಿದೆ. ನಮ್ಮ ದೇಹದಲ್ಲಿರುವಂತಹ ಆಹಾರ ಆಕ್ಸಿಜನ್ ಇಂದ ವಿಭಜಿಸಿ ಉಷ್ಣ ಬಿಡುಗಡೆ ಮಾಡುತ್ತೆ. ಆದ್ರಿಂದ ಅವುಗಳನ್ನ ನಾವು ನಮ್ಮ ದೇಹಕ್ಕೆ ಸಿಗುವಂತಹ ಇಂಧನ ಅಂತ ಕರಿತಾ ಹೋಗ್ತೀವಿ. ಈಗ ಒಂದು ಚಟುವಟಿಕೆಯನ್ನ ನೋಡೋಣ. ಚಟುವಟಿಕೆ ಹತ್ತು ಪಾಯಿಂಟ್ ಒಂದು. ಹುಲ್ಲು, ಬೆಂಕಿ ಕಡ್ಡಿಗಳು, ಸೀಮೆ ಎಣ್ಣೆ, ಕಾಗದ, ಕಬ್ಬಿಣದ ಮೊಳೆಗಳು, ಕಲ್ಲಿನ ಚೂರುಗಳು, ಗಾಜು ಇತ್ಯಾದಿ ವಸ್ತುಗಳನ್ನ ಸಂಗ್ರಹಿಸಿರಿ. ನಿಮ್ಮ ಶಿಕ್ಷಕರ ಮೇಲ್ವಿಚಾರಣೆಯಲ್ಲಿ ಹೈಲೈಟ್ ಮಾಡಿದ್ದಾರೆ. ಸೊ ಟೀಚರ್ಸ್ ಇನ್ಸ್ಟ್ರಕ್ಷನ್ಸ್ ಮತ್ತೆ ಒಂದು ಅವರ ಒಂದು ಗೈಡೆನ್ಸ್ ಇಲ್ಲದೆ ಇದನ್ನ ಮಾಡಕ್ ಆಗಲ್ಲ. ಈ ವಸ್ತುಗಳನ್ನ ಒಂದೊಂದಾಗಿ ಉರಿಸಲು ಪ್ರಯತ್ನಿಸಿ. ದಹನ ಉಂಟಾದರೆ ವಸ್ತುಗಳನ್ನ ದಹ್ಯವೆಂದು ಗುರುತಿಸಿ, ಇಲ್ಲವಾದಲ್ಲಿ ಅದಹ್ಯ ಅಂತ ಹೇಳಿ. ಈಗ ಮರ ಮರವನ್ನ ಉರಿಸಿದಾಗ ಅದು ದಹನ ಆಗುತ್ತಾ ಆಗಲ್ವಾ? ಕಾಗದ ದಹ್ಯವಾಗುತ್ತೆ, ಕಬ್ಬಿಣದ ಮೊಳೆ ದಹ್ಯವಾಗಲ್ಲ, ಸೀಮೆ ಎಣ್ಣೆ ದಹ್ಯವಾಗುತ್ತೆ, ಕಲ್ಲಿನ ಚೂರು ದಹ್ಯವಾಗಲ್ಲ, ಹುಲ್ಲು ದಹ್ಯವಾಗುತ್ತೆ, ಇದ್ದಿಲು ದಹ್ಯವಾಗುತ್ತೆ, ಬೆಂಕಿ ಕಿಡಿ ದಹ್ಯವಾಗುತ್ತೆ, ಗಾಜು ದಹ್ಯವಾಗುವುದಿಲ್ಲ. ಸೊ ಇನ್ನು ಕೆಲವು ದಹ್ಯ ವಸ್ತುಗಳನ್ನ ಹೆಸರಿಸಬಲ್ಲಿರಾ ಅಂತ ಹೇಳ್ತಾ ಇದಾರೆ. ಕೋಷ್ಟಕ ಹತ್ತು ಪಾಯಿಂಟ್ ಒಂದಕ್ಕೆ ಸೇರಿಸಿ ಅಂತ. ದಹನ ಕ್ರಿಯೆ ನಡೆಯುವಂತಹ ಸಂದರ್ಭದಲ್ಲಿ ಹೇಗಿರುತ್ತೆ ಅಂತ ನಾವೀಗ ಕಂಡುಕೊಳ್ಳೋಣ. ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ, ಅದು ಚಟುವಟಿಕೆ ಹತ್ತು ಪಾಯಿಂಟ್ ಎರಡು. ಈಗ ಈ ಒಂದು ಜ್ವಾಲೆ ಏನಾಗುತ್ತೆ ಅಂತ ವೀಕ್ಷಿಸಿ. ಮರದ ತುಂಡುಗಳನ್ನ ತೆಗೆದು ಚಿಮಣಿಯ ಮೇಜಿನ ಮೇಲೆ ಇರಲು ಹಾಗೆ ಬಿಟ್ಬಿಡಿ, ಚಿತ್ರದಲ್ಲಿ ತೋರಿಸಿರೋ ಹಾಗೆ. ಪುನಃ ಜ್ವಾಲೆಯನ್ನ ವೀಕ್ಷಿಸಿ. ಕಡೆಯದಾಗಿ ಚಿಮಣಿಯ ಮೇಲೆ ಗಾಜಿನ ತಟ್ಟೆಯನ್ನ ಇರಿಸಿ ಪುನಃ ಜ್ವಾಲೆಯನ್ನ ವೀಕ್ಷಿಸಿ. ಸೊ ಏನಾಗುತ್ತೆ ಈ ಮೂರೂ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜ್ವಾಲೆ ಗಾಳಿ ಇಲ್ದೇ ಇರುವಂತಹ ಸಂದರ್ಭದಲ್ಲಿ ಆರು ಹೋಗ್ತಾ ಇದೆ.
ಅರ್ಥ ಆಯ್ತಾ? ಗಾಳಿ ಇದ್ದಾಗ ಅದು ತಡೆ ಇಲ್ದೆ ಉರಿತಾ ಇರುತ್ತೆ. ಆದ್ರೆ ಗಾಳಿನೇ ಇಲ್ದೇ ಇರುವಂತಹ ಸಂದರ್ಭದಲ್ಲಿ ಅದು ಆರಿ ಹೋಗ್ತಾ ಇದೆ. ಆದ್ರಿಂದ ಉರಿಯುವಿಕೆಯ ಪ್ರಕ್ರಿಯೆಯಲ್ಲಿ ಗಾಳಿಯು ಯಾವ ಪಾತ್ರವನ್ನ ನಿರ್ವಹಿಸುತ್ತೆ ಅನ್ನೋದು ನಮ್ಗೆ ಸರಿಯಾಗಿ ಗೊತ್ತಾಗ್ತಾ ಇದೆ. ಇದು ಇದು ಮಾತ್ರ ಅಲ್ಲ, ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಈ ತುಳಸಿ ಗಿಡದ ಮುಂದೆ ಇಡುವಂತಹ ದೀಪಗಳನ್ನ ಗಮನಿಸಿದ್ದೀರಾ ಯಾವ ರೀತಿ ಇರುತ್ತೆ ಅಂತ? ಈ ರೀತಿಯಾದಂತಹ ದೀಪಗಳು ಇರುತ್ತೆ. ಇದ್ರ ಮೇಲೆ ಹಿಂಗೊಂದು ಗೋಪುರದ ತರ ಇರುತ್ತೆ. ಇಲ್ಲಿ ಒಳಗಡೆ ಒಂದು ನಲ್ಲಿಕೆ ಇರುತ್ತೆ, ದೀಪವನ್ನ ಬೆಳೆ ಬೆಳಗ್ಲಿಕ್ಕೆ ಆ ನಲ್ಲಿಕೆ ಅನ್ನೋದು ಹಿಂಗಿರುತ್ತೆ. ಸೊ ಈ ಗೋಪುರ ಅಂತಹ ಸ್ಟ್ರಕ್ಚರ್ಗಳಿಗೆ ಕೆಲವೊಂದು ತೂತುಗಳು ಈ ರೀತಿಯಾಗಿ ಇರುತ್ತೆ. ಗಮನಿಸಿದ್ರಾ ಸಾಮಾನ್ಯವಾಗಿ ಆ ತುಳಸಿಯ ದೀಪಗಳು ಹೇಗಿರುತ್ತೆ ಅಂತ? ಅಥವಾ ಮುಂದಿನ ಕ್ಲಾಸ್ ಅಲ್ಲಿ ನಮ್ ನಿಮ್ಗೆ ತೋರ್ಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಗಾಳಿ ವಿಪರೀತವಾಗಿ ಬಂದಾಗ ದೀಪ ಅಥವಾ ಬೆಂಕಿಯ ಜ್ವಾಲೆ ಆರು ಹೋಗುತ್ತೆ ಅನ್ನೋದು ಸತ್ಯ. ಆದರೆ ಗಾಳಿಯ ಸಂಪೂರ್ಣ ಅನುಪಸ್ಥಿತಿ ಇದ್ದಾಗ, in the complete absence of ಆ ಸಂದರ್ಭದಲ್ಲಿ ಕೂಡ ಜ್ವಾಲೆ ನಶಿಸಿ ಹೋಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಮುಂದಿನ ಕ್ಲಾಸ್ನಲ್ಲಿ ಮಾತಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ. ಆ ಹಾಗೆ ಮುಂದಿನ ಕ್ಲಾಸ್ನಲ್ಲಿ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಅನ್ನ ನಾವು ನೋಡ್ತಾ ಹೋಗೋಣ. ಸೊ ಹೋದ್ ಕ್ಲಾಸ್ನಲ್ಲಿ ನಾವು ಏನ್ರ ಬಗ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಮಾಡಿದ್ವಿ? ಲಾಸ್ಟ್ ಚಾಪ್ಟರ್ ಯಾವ್ದಾಗಿತ್ತು? ಕ್ಷಮೆ ಇರ್ಲಿ, ಒಂದನ್ನ ಅನೌನ್ಸ್ ಮಾಡ್ಬಿಡ್ತೀನಿ, ಸೊ that ಮುಂದಿನ ಕ್ಲಾಸಿಗೆ ನೀವು ಪ್ರಿಪೇರ್ ಆಗಿ ಬರ್ಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ ಅಲ್ವಾ? ಸೊ ಅದಾದ್ಮೇಲೆ ಕ್ಲಾಸ್ ಮುಗಿಸೋಣ. ಬಲ ಮತ್ತು ಒತ್ತಡ ಈ ಒಂದು ಪಾಠದ ಕುರಿತಾದಂಗೆ, ಸಾರಿ, ಘರ್ಷಣೆ ಈ ಒಂದು ಪಾಠದ ನಿಮ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಇತ್ತು. ಮುಂದಿನ ಕ್ಲಾಸ್ನಲ್ಲಿ ಈಗ ಶಬ್ದ ಚಾಪ್ಟರ್ ಆಗಿದೆ ಅಲ್ವಾ? ಶಬ್ದದ ಕುರಿತಾದಂತಹ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಅನ್ನ ನೀವು ಮುಂದಿನ ಕ್ಲಾಸ್ನಲ್ಲಿ ನಿರೀಕ್ಷೆ ಮಾಡಬಹುದು. ಅಂದ್ರೆ ಮುಂದಿನ ಸೋಮವಾರ ಯಾವ ತಾರೀಕು ಬರುತ್ತೆ? ಸೋಮವಾರ ಹದಿಮೂರನೇ ತಾರೀಕು, ಥರ್ಟೀನ್ತ್ ಥರ್ಟೀನ್ತ್ ನೀವು ಈ ಒಂದು ಚಾಪ್ಟರ್ನ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ನ ನಿರೀಕ್ಷೆ ಮಾಡಬಹುದು. ಶನಿವಾರ ಅರ್ಧ ದಿನ, ಭಾನುವಾರ ಸಮಯ ಇರುತ್ತೆ, ಚೆನ್ನಾಗಿ ಪ್ರಿಪೇರ್ ಆಗಿ ಬನ್ನಿ. ಓಕೆ, ಸೊ ಇಲ್ಲಿಗೆ ಇವತ್ತಿನ ಕ್ಲಾಸ್ನ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ, ನಮಸ್ಕಾರ.